ಎಲ್ಲ ವೀಕ್ಷಕರಿಗೂ know now ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ 8, 9, 10ನೇ ತರಗತಿಯ ಪಠ್ಯಪುಸ್ತಕಗಳಿಂದ ಆಯ್ದ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ಸಂವಿಧಾನದ ಆಧಾರಿತ ಪ್ರಶ್ನೆಗಳ ಭಾಗ 2ರ ವಿಡಿಯೋವನ್ನು ಇನ್ನು ನೋಡ್ತಾ ಹೋಗೋಣ. ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇಂದು ಸಮಾಜದಲ್ಲಿನ ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ಭಾರತದ ಸೇನಾ ಪಡೆಗಳ ಮಾಹಿತಿ ಬಗ್ಗೆ ಇಂದು ತಿಳ್ಕೊಳ್ತಾ ಹೋಗೋಣ. ಸೊ ಅದರಲ್ಲಿನ ಮೊದಲ ಪ್ರಶ್ನೆ ಈ ಕೆಳಗಿನಂತಿದೆ. ಭಾರತದ ಸೇನಾ ಪಡೆಗಳ ಪ್ರಧಾನ ದಂಡನಾಯಕ ಯಾರು ಅಂತ ಕೇಳಿದರೆ, ಆಯ್ಕೆ ಎ ಮುಖ್ಯಮಂತ್ರಿಗಳು, ಆಯ್ಕೆ ಬಿ ಪ್ರಧಾನಮಂತ್ರಿಗಳು, ಆಯ್ಕೆ ಸಿ ರಾಷ್ಟ್ರಪತಿಯವರು, ಆಯ್ಕೆ ಡಿ ಶಾಸಕರು. ಸೊ ಭಾರತ ಸೇನಾ ಪಡೆಯ ಮೂರು ಪಡೆಯ ದಂಡನಾಯಕರು ರಾಷ್ಟ್ರಪತಿಯವರಾಗಿರ್ತಾರೆ. ದೇಶದ ಭೂಸೇನೆ, ನೌಕಾಸೇನೆ, ವಾಯುಸೇನೆಗಳಿಗೆ ಭಾರತದ ರಾಷ್ಟ್ರಪತಿಯವರು ಪ್ರಧಾನ ದಂಡನಾಯಕರಾಗಿರ್ತಾರೆ. ಸೊ ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಕ್ಷಣಾ ಸಚಿವಾಲಯ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಕೇಳಿದರೆ, ಆಯ್ಕೆ ಎ ಬೆಂಗಳೂರು, ಆಯ್ಕೆ ಬಿ ದೆಹಲಿ, ಆಯ್ಕೆ ಸಿ ಮುಂಬೈ, ಆಯ್ಕೆ ಡಿ ಕೋಲ್ಕತ್ತಾ. ಸೊ ನಮ್ಮ ದೇಶದ ರಕ್ಷಣಾ ಸಚಿವಾಲಯದ ಪ್ರಧಾನ ಕಚೇರಿ ನಮ್ಮ ದೇಶದ ರಾಜಧಾನಿಯಾದಂತಹ ದೆಹಲಿಯಲ್ಲಿ ಕಂಡುಬರುತ್ತದೆ. ಭಾರತದ ಮೂರು ಸೇನಾಪಡೆಗಳ ಪ್ರಧಾನ ಕಚೇರಿ ಸಹ ದೆಹಲಿಯಲ್ಲಿಯೇ ಇದೆ. ಮುಂದಿನ ಪ್ರಶ್ನೆ, ಆಡಳಿತ ದೃಷ್ಟಿಯಿಂದ ಭಾರತೀಯ ಭೂಸೇನೆ ಎಷ್ಟು ಕಮಾಂಡ್ಗಳಾಗಿ ರೂಪಿಸಿದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ 4, ಆಯ್ಕೆ ಬಿ 6, ಆಯ್ಕೆ ಸಿ 7, ಆಯ್ಕೆ ಡಿ 3. ಸೊ ಆಡಳಿತ ದೃಷ್ಟಿಯಿಂದ ಭಾರತೀಯ ಭೂಸೇನೆಯನ್ನು 7 ಕಮಾಂಡ್ಗಳನ್ನಾಗಿ ರಚಿಸಿಕೊಳ್ಳಲಾಗಿದೆ. ಸೊ ಈ 7 ಕಮಾಂಡ್ಗಳು ಚಾಂದ್ ಮಂದಿರ್, ಕೋಲ್ಕತ್ತಾ, ಉಧಂಪುರ್, ಪುಣೆ, ಲಕ್ನೋ, ಜೈಪುರ್ ಮತ್ತು ಮಾವ್ನಲ್ಲಿದ್ದಾವೆ. ಸೊ ಇವಿಷ್ಟು 7 ಭಾರತದ ಭೂಸೇನೆಯ ಕಮಾಂಡ್ಗಳಾಗಿದ್ದಾವೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಬಹುದೊಡ್ಡ ಜಲಮೇರೆಯನ್ನು ಹೊಂದಿರುವ ದೇಶ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಜಲಮೇರೆ ಅಂತಂದ್ರೆ ಜಲಗಡಿಯನ್ನು ಹೊಂದಿರುವಂಥದ್ದು. ಆಯ್ಕೆ ಎ ಸೌತ್ ಆಫ್ರಿಕಾ, ಆಯ್ಕೆ ಬಿ ಚೀನಾ, ಆಯ್ಕೆ ಸಿ ಇಂಗ್ಲೆಂಡ್, ಆಯ್ಕೆ ಡಿ ಭಾರತ. ಸೊ ಪ್ರಪಂಚದ ಬಹುದೊಡ್ಡ ಜಲಮೇರೆಯನ್ನು ಹೊಂದಿರುವಂಥ ದೇಶ ಭಾರತ ದೇಶ. ಆದ್ರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಹಿಂದೂಸ್ತಾನ್ ಹಡಗು ಕಾರ್ಖಾನೆ ಎಲ್ಲಿದೆ ಅಂತ ಕೇಳಿದರೆ, ಆಯ್ಕೆ ಎ ಮುಂಬೈ, ಆಯ್ಕೆ ಬಿ ವಿಶಾಖಪಟ್ಟಣಂ, ಆಯ್ಕೆ ಸಿ ಮಂಗಳೂರು, ಆಯ್ಕೆ ಡಿ ಒರಿಸ್ಸಾ. ಸೊ ಹಿಂದೂಸ್ತಾನ್ ಹಡಗು ಕಾರ್ಖಾನೆ ಅಥವಾ ಹಡಗು ನಿರ್ಮಿತ ಕಾರ್ಖಾನೆಯು ಭಾರತದ ಆಂಧ್ರದ ವಿಶಾಖಪಟ್ಟಣಂನಲ್ಲಿದೆ. ಸೊ ವಿಶಾಖಪಟ್ಟಣದಲ್ಲಿ ಹಿಂದೂಸ್ತಾನ್ ಹಡಗು ನಿರ್ಮಾಣ ಕಾರ್ಖಾನೆ ಇದ್ದು, ಅದು ಅಲ್ಲದೆ ಕೋಲ್ಕತ್ತಾ ಮತ್ತು ಗೋವಾದಲ್ಲಿ ಸಹ ಹಡಗು ನಿರ್ಮಾಣ ಕಾರ್ಯವು ನಡೆಯುತ್ತದೆ. ಅದರಿಂದ ಇದಕ್ಕೆ ವಿಶಾಖಪಟ್ಟಣ ಎನ್ನುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಾಯುದಳದ ತರಬೇತಿ ಕಮಾಂಡ್ ಎಲ್ಲಿದೆ ಅಂತ ಕೇಳಿದರೆ, ಆಯ್ಕೆ ಎ ಬೆಂಗಳೂರು, ಆಯ್ಕೆ ಬಿ ಮುಂಬೈ, ಆಯ್ಕೆ ಸಿ ನಾಗಪುರ, ಆಯ್ಕೆ ಡಿ ಗಾಂಧಿನಗರ. ಸೊ ವಾಯುದಳದ ತರಬೇತಿ ಕಮಾಂಡ್ ಬೆಂಗಳೂರಿನಲ್ಲಿದೆ. ಸೊ ವಾಯುದಳಕ್ಕೆ ತರಬೇತಿ ನೀಡುವ ಎರಡು ಪ್ರಮುಖ ಕೇಂದ್ರಗಳೆಂದರೆ ಒಂದು ಬೆಂಗಳೂರು ಮತ್ತು ಇನ್ನೊಂದು ಹೈದರಾಬಾದ್. ಸೊ ಇದಿಷ್ಟು ವಾಯುದಳದ ತರಬೇತಿ ಕಮಾಂಡ್ಗಳಾಗಿವೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಸೀಬರ್ಡ್ ನೌಕಾನೆಲೆ ಎಲ್ಲಿ ತೆರೆಯಲಾಗಿದೆ ಅಂತ ಕೇಳಿದರೆ ಆಯ್ಕೆ ಎ ಅಂಕೋಲಾ, ಆಯ್ಕೆ ಬಿ ಕಾರವಾರ, ಆಯ್ಕೆ ಸಿ ಹೈದರಾಬಾದ್, ಆಯ್ಕೆ ಡಿ ಮದುರೈ. ಸೊ ಭಾರತದಲ್ಲಿ ಸೀಬರ್ಡ್ ನೌಕಾನೆಲೆಯನ್ನು ನಮ್ಮ ಕರ್ನಾಟಕದ ಕಾರವಾರದಲ್ಲಿ ತೆರೆಯಲಾಗಿದೆ. ಆದ್ದರಿಂದ ಕಾರವಾರ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಆಪರೇಷನ್ ವಿಜಯ್ ಎಂಬ ಹೆಸರಿನ ದಾಳಿಯನ್ನು ಯಾವ ಯುದ್ಧದಲ್ಲಿ ನಡೆಸಲಾಯಿತು ಅಂತ ಕೇಳಿದರೆ ಆಯ್ಕೆ ಎ ಕಾರ್ಗಿಲ್ ಯುದ್ಧ, ಆಯ್ಕೆ ಬಿ ಕೊಲಾಚಲ್ ಯುದ್ಧ, ಆಯ್ಕೆ ಸಿ ಕಳಿಂಗ ಯುದ್ಧ, ಆಯ್ಕೆ ಡಿ ಕಾಶ್ಮೀರ ಯುದ್ಧ. ಸೊ ಭಾರತದಲ್ಲಿ ಆಪರೇಷನ್ ವಿಜಯ್ ಎಂಬ ಹೆಸರಿನ ದಾಳಿಯನ್ನು ಕಾರ್ಗಿಲ್ ಯುದ್ಧದಲ್ಲಿ ನಡೆಸಲಾಗುತ್ತೆ. ಏನಕ್ಕೆ ಇದಕ್ಕೆ ಆಪರೇಷನ್ ವಿಜಯ್ ಅಂತ ಹೆಸರಿಡ್ತಾರೆ ಅಂತಂದರೆ 1999ರಲ್ಲಿ, ಅಂದರೆ ಇಲ್ಲಿ ಇಸ್ವಿ ತಪ್ಪಾಗಿದೆ, 1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಗೆದ್ದಿದ್ದಕ್ಕಾಗಿ ಅದಕ್ಕೆ ಆಪರೇಷನ್ ವಿಜಯ್ ಅಂತ ಎಂಬ ಹೆಸರನ್ನ ಇಡ್ತಾರೆ. ಆದ್ದರಿಂದ ಇದಕ್ಕೆ ಕಾರ್ಗಿಲ್ ಯುದ್ಧ ಎಂಬುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗಡಿ ಭದ್ರತಾ ದಳ ತರಬೇತಿ ಕೇಂದ್ರ ಎಲ್ಲಿದೆ ಅಂತ ಕೇಳಿದರೆ ಆಯ್ಕೆ ಎ ನಾಗಪುರ, ಆಯ್ಕೆ ಬಿ ಅಸ್ಸಾಂ, ಆಯ್ಕೆ ಸಿ ತಿರುವನಂತಪುರ, ಆಯ್ಕೆ ಡಿ ಯಲಹಂಕ. ಸೊ ಈ ಗಡಿ ಭದ್ರತಾ ದಳ ತರಬೇತಿ ಕೇಂದ್ರ ಇರುವುದು ಯಲಹಂಕದಲ್ಲಿ. ಇದನ್ನ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತಾನೂ ಕರೀತೇವೆ. ಸೊ ಈ ತರಬೇತಿ ಕೇಂದ್ರವನ್ನ ಬೆಂಗಳೂರಿನಲ್ಲಿ 1965ರಲ್ಲಿ ಯಲಹಂಕದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದರಿಂದ ಗಡಿ ಭದ್ರತಾ ದಳ ತರಬೇತಿ ಕೇಂದ್ರ ಇರುವುದು ಯಲಹಂಕದಲ್ಲಿ. ಮುಂದಿನ ಪ್ರಶ್ನೆ, ರೆಡ್ ಕ್ರಾಸ್ ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂತ ಕೇಳಿದರೆ ಆಯ್ಕೆ ಎ 1947, ಆಯ್ಕೆ ಬಿ 1920, ಆಯ್ಕೆ ಸಿ 1956, ಆಯ್ಕೆ ಡಿ 1967. ಸೊ ಈ ರೆಡ್ ಕ್ರಾಸ್ ಅಸ್ತಿತ್ವಕ್ಕೆ ಬಂದಿದ್ದು 1920. ಈ ಸಂಸ್ಥೆಯು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಯಾಗಿದ್ದು 1920ರಲ್ಲಿ ಭಾರತದ ಸಂಸತ್ತು ಕಾಯ್ದೆ ಪಾಸ್ ಮಾಡುವುದರ ಮೂಲಕ ಈ ಸಂಸ್ಥೆ ಜಾರಿಗೆ ಬರುತ್ತೆ. ಆದ್ದರಿಂದ ರೆಡ್ ಕ್ರಾಸ್ ಅಸ್ತಿತ್ವಕ್ಕೆ ಬಂದ ವರ್ಷ 1920 ಆಗಿದೆ. ಇವಿಷ್ಟು 10 ಪ್ರಶ್ನೆಗಳು ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಾಗಿದ್ದು, ಈಗ ಭಾರತದ ಸಂವಿಧಾನದ ಬಗ್ಗೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ನೂತನ ಸಂವಿಧಾನದ ಮೊದಲ ರಚನಾ ಸಭೆ ಎಂದು ನಡೆಯಿತು ಅಂತ ಕೇಳಿದರೆ ಆಯ್ಕೆ ಎ 9 ಡಿಸೆಂಬರ್ 1946, ಆಯ್ಕೆ ಬಿ 11 ಡಿಸೆಂಬರ್ 1946, ಆಯ್ಕೆ ಸಿ 26 ಜನವರಿ 1947, ಆಯ್ಕೆ ಡಿ 26 ನವೆಂಬರ್ 1948. ಸೊ ನೂತನ ಸಂವಿಧಾನದ ಮೊದಲ ರಚನಾ ಸಭೆಯನ್ನು 9 ಡಿಸೆಂಬರ್ 1946ರಲ್ಲಿ ಕರೆಯಲಾಗುತ್ತೆ. ಹಾಗಾದರೆ ಯಾರ ಅಧ್ಯಕ್ಷತೆಯಲ್ಲಿ ಇದನ್ನು ಕರೆಯಲಾಯಿತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈ ಸಭೆ ಮುಗಿದ ನಂತರ ಇದಾದ 2 ದಿನಗಳ ನಂತರ ಇನ್ನೊಂದು ಸಭೆಯನ್ನು ಕರೆಯಲಾಗುತ್ತೆ. ಆ ಸಂವಿಧಾನದಲ್ಲಿ ಅಂದರೆ ಅದನ್ನು ಎರಡನೇ ರಚನಾ ಸಭೆ ಅಂತ ಕರೆಯಲಾಗಿದ್ದು ಅದನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಗುತ್ತೆ. ಸೊ ಅದನ್ನು ಕಾಯಂ ಸಂವಿಧಾನದ ಸಭೆ ಅಂತ ಸಹ ಕರೀತಾರೆ. ಮುಂದಿನ ಪ್ರಶ್ನೆ, ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಕೇಳಿದರೆ ಆಯ್ಕೆ ಎ ಎಸ್ ನಿಜಲಿಂಗಪ್ಪ, ಆಯ್ಕೆ ಬಿ ಕೆ ಎಂ ಮುನ್ಷಿ, ಆಯ್ಕೆ ಸಿ ಕೆ ಸಿ ರೆಡ್ಡಿ, ಆಯ್ಕೆ D doctor B R Ambedkar. So ನಿಮಗೆಲ್ಲವೂ ಇವೆಲ್ಲವೂ ಸುಲಭವಾದ ಪ್ರಶ್ನೆಗಳಾಗಿರ್ಬೋದು, ಆದರೆ ಇದನ್ನು ನಾನು ಸಂಪೂರ್ಣವಾಗಿ ಪಠ್ಯಕ್ರಮದಲ್ಲಿ ಏನಿದೆಯೋ ಅದರಿಂದನೇ ತೆಗೆದಿರುವಂಥ ಪ್ರಶ್ನೆಗಳಾಗಿದ್ದಾವೆ.
ಸೊ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ BR Ambedkar ಅವರು. ಸೊ ಈ ಸಭೆಯನ್ನು ರಾಷ್ಟ್ರಕ್ಕೆ ಸಂಬಂಧಿಸಿದ ವಿಷಯಗಳನ್ನು ವಿವರವಾಗಿ ಪರಿಶೀಲಿಸಿ ಸಂವಿಧಾನದ ಕರಡನ್ನು ತಯಾರಿಸಲು ಈ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ಆದ್ದರಿಂದ ಆಯ್ಕೆ ಡಿ ಡಾಕ್ಟರ್ BR Ambedkar ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಅಧಿವೇಶನದಲ್ಲಿ ಭಾರತ ಪೂರ್ಣ ಸ್ವರಾಜ್ಯ ಎಂಬ ಘೋಷಣೆಯನ್ನು ಅಂಗೀಕರಿಸಿತು ಅಂತ ಕೇಳಿದರೆ ಆಯ್ಕೆ ಎ ಕೋಲ್ಕತ್ತಾ, ಆಯ್ಕೆ ಬಿ ಲಾಹೋರ್, ಆಯ್ಕೆ ಸಿ ಬೆಳಗಾವಿ, ಆಯ್ಕೆ ಡಿ ಕರಾಚಿ. ಸೊ ಲಾಹೋರ್ನ ಅಧಿವೇಶನದಲ್ಲಿ ಭಾರತ ಪೂರ್ಣ ಸ್ವರಾಜ್ಯವನ್ನು ಘೋಷಣೆ ಮಾಡುತ್ತೆ. ಸೊ 1930 ಜನವರಿ 26ರಂದು ಲಾಹೋರ್ ಅಧಿವೇಶನದಲ್ಲಿ ಭಾರತ ಪೂರ್ಣ ಸ್ವರಾಜ್ಯ ಎಂಬ ಘೋಷಣೆಯನ್ನು ಅಂಗೀಕರಿಸುತ್ತೆ. ಅದರ ಸವಿನೆನಪಿಗಾಗಿಯೇ ನೂತನ ಸಂವಿಧಾನವನ್ನು 1950 ಜನವರಿ 26ರಂದು ಜಾರಿಗೆ ತರ್ತಾರೆ. ಹಾಗಾದರೆ ಈ ಲಾಹೋರ್ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಯಾರು ಎಂಬುದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಈಗ ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಂವಿಧಾನದ ಪೂರ್ವ ಪೀಠಿಕೆಯು ರಾಜಕೀಯ ಜಾತಕ ಅಂತ ಕರೆದವರು ಯಾರು ಅಂತ ಕೇಳಿದರೆ ಆಯ್ಕೆ ಎ KM Munshi, ಆಯ್ಕೆ ಬಿ ಎಸ್ ನಿಜಲಿಂಗಪ್ಪ, ಆಯ್ಕೆ ಸಿ ನೆಹರು, ಆಯ್ಕೆ D doctor BR Ambedkar. So ಸಂವಿಧಾನದ ಪೀಠಿಕೆಯನ್ನ ಸುಮಾರು ಜನರು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಆದರೆ ರಾಜಕೀಯ ಜಾತಕ ಅಂತ ಕರೆದವರು ಯಾರು ಅಂತ ಕೇಳಿದರೆ ಸೊ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ರಾಜಕೀಯ ಜಾತಕ ಅಂತ ಕರೆದವರು KM Munshi ಅವರು. ಕೆಲವರು ಈ ಸಂವಿಧಾನದ ಪೀಠಿಕೆಯನ್ನ ಸಂವಿಧಾನದ ಒಡವೆ ಅಂತಲೂ ಸಹ ಕರೀತಾರೆ. KM Munshi ಅವರು ಇದನ್ನ ಭಾರತದ ರಾಜಕೀಯ ಜಾತಕ ಅಂತ ಸಹ ಕರೀತಾರೆ. ಆದ್ರಿಂದ ಆಯ್ಕೆ ಎ KM Munshi ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ನಮ್ಮ ಸಂವಿಧಾನದಲ್ಲಿ ಸಮಾಜವಾದಿ ರಾಷ್ಟ್ರ ನಿರ್ಮಾಣದ ಬುನಾದಿ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಮೂಲಭೂತ ಹಕ್ಕುಗಳು, ಆಯ್ಕೆ ಬಿ ಮೂಲಭೂತ ಕರ್ತವ್ಯಗಳು, ಆಯ್ಕೆ ಸಿ ರಾಜ್ಯ ನಿರ್ದೇಶಕ ತತ್ವಗಳು, ಆಯ್ಕೆ ಡಿ ಸಂವಿಧಾನದ ಪೀಠಿಕೆ. ಸೊ ಸಮಾಜವಾದಿ ರಾಷ್ಟ್ರ ನಿರ್ಮಾಣದ ಬುನಾದಿ ಅಂತ ನಾವು ರಾಜ್ಯ ನಿರ್ದೇಶಕ ತತ್ವಗಳು DPSPಯನ್ನು ಕರಿತೇವೆ. ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಜಾತ್ಯತೀತ ಎಂಬ ಪದವನ್ನು ಸಂವಿಧಾನದ ಎಷ್ಟನೇ ತಿದ್ದುಪಡಿ ಮೂಲಕ ಅಳವಡಿಸಿಕೊಳ್ಳಲಾಗಿದೆ ಅಂತ ಕೇಳಿದರೆ ಆಯ್ಕೆ ಎ 44ನೇ ತಿದ್ದುಪಡಿ, ಆಯ್ಕೆ ಬಿ 48ನೇ ತಿದ್ದುಪಡಿ, ಆಯ್ಕೆ ಸಿ 51ನೇ ತಿದ್ದುಪಡಿ, ಆಯ್ಕೆ ಡಿ 42ನೇ ತಿದ್ದುಪಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ 42ನೇ ತಿದ್ದುಪಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. 1976ರಲ್ಲಿ 42ನೇ ತಿದ್ದುಪಡಿ ಮುಖಾಂತರ ಜಾತ್ಯತೀತ ಎಂಬ ಪದವನ್ನು ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗುತ್ತೆ. ಆದ್ರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಪ್ರಸ್ತುತ ಎಷ್ಟು ವಿಧಿಗಳನ್ನು ಒಳಗೊಂಡಿದೆ ಅಂತ ಕೇಳಿದರೆ ಆಯ್ಕೆ ಎ 200, ಆಯ್ಕೆ ಬಿ 395, ಆಯ್ಕೆ ಸಿ 450, ಆಯ್ಕೆ ಡಿ 475. ಸೊ ಇದೊಂದು ಅತ್ಯಂತ ಸುಲಭವಾದ ಪ್ರಶ್ನೆ ಆಗಿದ್ದು ಯಾರಿಗೆಲ್ಲ ಇದಕ್ಕೆ ಉತ್ತರವನ್ನು ಗೊತ್ತೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾರನ್ನ ಕರೀತಾರೆ ಅಂತ ಕೇಳಿದರೆ ಆಯ್ಕೆ ಎ ರಾಷ್ಟ್ರಪತಿ, ಆಯ್ಕೆ ಬಿ ಸರ್ವೋಚ್ಚ ನ್ಯಾಯಾಲಯ, ಆಯ್ಕೆ ಸಿ ಉಚ್ಚ ನ್ಯಾಯಾಲಯ, ಆಯ್ಕೆ ಡಿ ಮುಖ್ಯಮಂತ್ರಿಯವರು. ಸೊ ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ನಾವು ಸರ್ವೋಚ್ಚ ನ್ಯಾಯಾಲಯವನ್ನು ಕರಿತೇವೆ. ಸೊ ಏನು ಕರಿತೇವೆ ಅಂತಂದರೆ ಮೂಲಭೂತ ಹಕ್ಕುಗಳ ಸಂಪೂರ್ಣ ಹೊಣೆ ಮತ್ತು ಜವಾಬ್ದಾರಿಯನ್ನು ಸರ್ವೋಚ್ಚ ನ್ಯಾಯಾಲಯ ಹೊಂದಿರುತ್ತದೆ. ಆದ್ದರಿಂದ ಆಯ್ಕೆ ಬಿ ಸರ್ವೋಚ್ಚ ನ್ಯಾಯಾಲಯವು ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳು ನಮ್ಮ ಸಂವಿಧಾನದ ಎಷ್ಟನೇ ವಿಧಿಯಲ್ಲಿವೆ ಅಂತ ಕೇಳಿದರೆ ಆಯ್ಕೆ ಎ 51ನೇ ವಿಧಿ, ಆಯ್ಕೆ ಬಿ 51ನೇ ಎ ವಿಧಿ, ಆಯ್ಕೆ ಸಿ 51ನೇ ಸಿ ವಿಧಿ, ಆಯ್ಕೆ ಡಿ 17ನೇ ವಿಧಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ 51ನೇ ಎ ವಿಧಿಯಲ್ಲಿದೆ. ಸೊ ಇದು ನಮ್ಮ ಸಂವಿಧಾನದ 4ನೇ ಎ ಭಾಗದಲ್ಲಿನ 51ನೇ ಎ ವಿಧಿಯಲ್ಲಿ 11 ಮೂಲಭೂತ ಕರ್ತವ್ಯಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಆದ್ದರಿಂದ ಆಯ್ಕೆ ಬಿ 51ನೇ ಎ ವಿಧಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇದಿಷ್ಟು ನಮ್ಮ ಸಂವಿಧಾನದ ಪಾಠದ ಪ್ರಶ್ನೆಗಳಾಗಿದ್ದು, ಈಗ ಇತಿಹಾಸದ ಮೌರ್ಯರು ಮತ್ತು ಕುಶಾನರು ಎಂಬ ಪಾಠದಲ್ಲಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನನ್ನ ಅಧಿಕಾರಕ್ಕೆ ತಂದ ಕತೆ ಯಾವ ಗ್ರಂಥದಲ್ಲಿ ಉಲ್ಲೇಖವಾಗಿದೆ ಅಂತ ಕೇಳಿದರೆ, ಆಯ್ಕೆ ಎ ಇಂಡಿಕಾ, ಆಯ್ಕೆ ಬಿ ಅರ್ಥಶಾಸ್ತ್ರ, ಆಯ್ಕೆ ಸಿ ಮುದ್ರಾ ರಾಕ್ಷಸ, ಆಯ್ಕೆ ಸಿ ರಾಜತರಂಗಿಣಿ. ಸೊ ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನನ್ನ ಅಧಿಕಾರಕ್ಕೆ ತಂದ ಕಥೆಯನ್ನ ವಿಶಾಖದತ್ತ ಬರೆದಿರುವಂತಹ ಮುದ್ರಾ ರಾಕ್ಷಸ ಕೃತಿಯಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ಆಯ್ಕೆ ಸಿ ಮುದ್ರಾ ರಾಕ್ಷಸ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಚಾಣಕ್ಯ ಮತ್ತೆ ವಿಷ್ಣುಗುಪ್ತ ಎಂಬ ಎರಡು ಹೆಸರುಗಳಿಂದ ಪ್ರಖ್ಯಾತನಾಗಿದ್ದವನು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಅಶೋಕ, ಆಯ್ಕೆ ಬಿ ಕೌಟಿಲ್ಯ, ಆಯ್ಕೆ ಸಿ ಮೆಗಸ್ತಾನಿಸ್, ಆಯ್ಕೆ ಡಿ ಬಿಂದುಸಾರ. ಸೊ ಚಾಣಕ್ಯ ಮತ್ತು ವಿಷ್ಣುಗುಪ್ತ ಎಂಬ ಹೆಸರುಗಳಿಂದ ಪ್ರಖ್ಯಾತನಾಗಿದ್ದವನು ಕೌಟಿಲ್ಯ. ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ತನ್ನ ತಂದೆಯ ಆಳ್ವಿಕೆ ಕಾಲದಲ್ಲಿ ಉಜ್ಜಯಿನಿ ಮತ್ತು ತಕ್ಷಶಿಲೆ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸುತ್ತಿದ್ದವನು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಅಶೋಕ, ಆಯ್ಕೆ ಬಿ ಚಂದ್ರಗುಪ್ತ, ಆಯ್ಕೆ ಸಿ ಬಿಂದುಸಾರ, ಆಯ್ಕೆ ಡಿ ಕಾಲಶೋಕ. ಸೊ ತನ್ನ ತಂದೆಯ ಆಳ್ವಿಕೆ ಕಾಲದಲ್ಲಿ ಉಜ್ಜಯಿನಿ ಮತ್ತು ತಕ್ಷಶಿಲೆ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸುತ್ತಿದ್ದವನು ಅಶೋಕ. ತನ್ನ ತಂದೆ ಅಂದರೆ ಬಿಂದುಸಾರನ ಆಳ್ವಿಕೆ ಕಾಲದಲ್ಲಿ ಅಶೋಕನು ಉಜ್ಜಯಿನಿ ಮತ್ತು ತಕ್ಷಶಿಲೆಯ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಆದ್ದರಿಂದ ಆಯ್ಕೆ ಎ ಅಶೋಕ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಳಿಂಗ ಯುದ್ಧದ ಬಗ್ಗೆ ಅಶೋಕನ ಯಾವ ಬಂಡೆಗಳ ಶಾಸನ ತಿಳಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ 10ನೇ ಬಂಡೆಗಲ್ಲು ಶಾಸನ, ಆಯ್ಕೆ ಬಿ 12ನೇ ಬಂಡೆಗಲ್ಲು ಶಾಸನ, ಆಯ್ಕೆ ಸಿ 13ನೇ ಬಂಡೆಗಲ್ಲು ಶಾಸನ, ಆಯ್ಕೆ ಡಿ 9ನೇ ಬಂಡೆಗಲ್ಲು ಶಾಸನ. ಸೊ ಕಳಿಂಗ ಯುದ್ಧದ ಬಗ್ಗೆ ಅಶೋಕನ 13ನೇ ಬಂಡೆಗಲ್ಲು ಶಾಸನ ತಿಳಿಸುತ್ತೆ. ಆದ್ರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗುಜರಾತ್ನ ಜುನಾಗಢ್ ಬಳಿ ಸುದರ್ಶನ ಸರೋವರ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಪುಷ್ಯಭೂತಿ, ಆಯ್ಕೆ ಬಿ ಪುಷ್ಯಗುಪ್ತ, ಆಯ್ಕೆ ಸಿ ಮೆಗಸ್ತಾನಿಸ್, ಆಯ್ಕೆ ಡಿ ಚಂದ್ರಗುಪ್ತ. ಸೊ ಇದನ್ನ ಸುದರ್ಶನ ಸರೋವರ ಅಥವಾ ಸುದರ್ಶನ ಕೆರೆ ಅಂತಲೂ ಸಹ ಕರೀತಾರೆ. ಸೊ ಇದಕ್ಕೆ ಅಣೆಕಟ್ಟನ್ನು ನಿರ್ಮಿಸಿದವರು ಯಾರು ಅಂತ ಕೇಳಿರೋದು. ಸೊ ಇದಕ್ಕೆ ಅಣೆಕಟ್ಟನ್ನು ನಿರ್ಮಿಸಿದವರು ಪುಷ್ಯಗುಪ್ತ. ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೌರ್ಯರಲ್ಲಿ ರಜುಕ ಎಂದರೆ ಯಾವ ಅಧಿಕಾರಿ ಅಂತ ಕೇಳಿದರೆ, ಆಯ್ಕೆ ಎ ನ್ಯಾಯಾಧೀಶರು, ಆಯ್ಕೆ ಬಿ ಪೊಲೀಸ್, ಆಯ್ಕೆ ಸಿ ಡಾಕ್ಟರ್, ಆಯ್ಕೆ ಡಿ ಅಶ್ವದಳದ ನಾಯಕ. ಸೊ ಮೌರ್ಯ ಸಂಸ್ಥಾನದಲ್ಲಿ ರಜುಕ ಅಂತ ಅಂದರೆ ನ್ಯಾಯಾಧೀಶರಾಗಿರ್ತಾರೆ. ಆದ್ರಿಂದ ಆಯ್ಕೆ ಎ ನ್ಯಾಯಾಧೀಶರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೌರ್ಯರ ರಾಜಧಾನಿ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ದೆಹಲಿ, ಆಯ್ಕೆ ಬಿ ಪಾಟಲಿಪುತ್ರ, ಆಯ್ಕೆ ಸಿ ದೇವಗಿರಿ, ಆಯ್ಕೆ ಡಿ ಕುವಲಾಲಪುರ. ಸೊ ಮೌರ್ಯರ ರಾಜಧಾನಿ ಪಾಟಲಿಪುತ್ರ ಅಥವಾ ಈಗಿನ ಲಕ್ನೋದ ಪಾಟ್ನಾ ಆಗಿದೆ. ಆದ್ರಿಂದ ಆಯ್ಕೆ ಬಿ ಪಾಟಲಿಪುತ್ರ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗ್ರೀಕರ ನಂತರ ಭಾರತೀಯ ಚರಿತ್ರೆ ಮತ್ತು ಸಂಸ್ಕೃತಿಯ ಮೇಲೆ ಪ್ರಭಾವ ಬೀರಿದವರು ಯಾವ ಮನೆತನದವರು ಅಂತ ಕೇಳಿದರೆ ಆಯ್ಕೆ ಎ ಮೌರ್ಯರು, ಆಯ್ಕೆ ಬಿ ಕುಶಾಣರು, ಆಯ್ಕೆ ಸಿ ಚೌಹಾಣರು, ಆಯ್ಕೆ ಡಿ ಹೊಯ್ಸಳರು. ಸೊ ಗ್ರೀಕರ ನಂತರ ಭಾರತೀಯ ಚರಿತ್ರೆ ಮೇಲೆ, ಸಂಸ್ಕೃತಿಯ ಮೇಲೆ ಪ್ರಭಾವ ಬೀರಿದವರು ಕುಶಾಣರು. ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕುಶಾನರು ಯಾವ ಬುಡಕಟ್ಟಿಗೆ ಸೇರಿದವರಾಗಿದ್ದಾರೆ ಅಂತ ಕೇಳಿದರೆ ಆಯ್ಕೆ ಎ ಯೂಚಿ ಬುಡಕಟ್ಟು, ಆಯ್ಕೆ ಬಿ ಮಾಸಿ ಬುಡಕಟ್ಟು, ಆಯ್ಕೆ ಸಿ ಯೂಜಿ ಬುಡಕಟ್ಟು, ಆಯ್ಕೆ ಡಿ ಸೂಚಿ ಬುಡಕಟ್ಟು. ಸೊ ಕುಶಾನರು ಯೂಚಿ ಬುಡಕಟ್ಟಿಗೆ ಸೇರಿದವರಾಗಿದ್ದಾರೆ. ಆದ್ರಿಂದ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನ ಏನೆಂದು ಕರೆಯುವರು ಅಂತ ಕೇಳಿದರೆ ಆಯ್ಕೆ ಎ ಶಕಯುಗ, ಆಯ್ಕೆ ಬಿ ಕ್ರೈಸ್ತ ಯುಗ, ಆಯ್ಕೆ ಸಿ ಹರ್ಷಯುಗ, ಆಯ್ಕೆ ಡಿ ಸುವರ್ಣಯುಗ. ಸೊ ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ನಾವು ಶಕಯುಗ ಅಂತ ಕರಿತೇವೆ. ಹಾಗಾದ್ರೆ ಹರ್ಷಯುಗ ಅಂತಂದ್ರೆ ಯಾರ ಕಾಲದಲ್ಲಿ ಬರುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಮುಂದಿನ ಪ್ರಶ್ನೆ, ಇವರ ಯಾರ ಕಾಲದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನ ಹೊರಡಿಸಲಾಯಿತು ಅಂತ ಕೇಳಿದರೆ ಆಯ್ಕೆ ಎ ಕನಿಷ್ಕ, ಆಯ್ಕೆ ಬಿ ಕುಜಲ ಕಡ್ಪೀಸಸ್, ಆಯ್ಕೆ ಸಿ ವಿಮಲ ಕಡ್ಪೀಸಸ್, ಆಯ್ಕೆ ಡಿ ಮೇಲಿನ ಎಲ್ಲರೂ. ಸೊ ಇವರ ಯಾರ ಕಾಲದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನ ಹೊರಡಿಸಲಾಯಿತು ಅಂತ ಕೇಳಿರೋದು.
ಸೊ ಇದಕ್ಕೆ ಸರಿಯಾದ ಉತ್ತರ ವಿಮಲ ಕಡ್ಪೀಸಸ್. ಆದ್ರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ.
ಸೊ ಸ್ಪರ್ಧಾರ್ಥಿಗಳೇ, ನಾನೀಗ ಕೆಲವೊಂದು ಅಂದರೆ ಕೇವಲ ಎರಡು ಪ್ರಶ್ನೆಗಳನ್ನ ಕೇಳ್ತೇನೆ. ಸೊ ಎರಡು ಪ್ರಶ್ನೆಗೆ ನಿಮ್ಮ ಕೈಲಿ ಸಾಧ್ಯವಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಮೊದಲ ಪ್ರಶ್ನೆ ಏನು ಅಂತಂದರೆ ಕುಶಾಣರ ಪ್ರಸಿದ್ಧ ದೊರೆ ಯಾರು ಎಂಬುದು. ಎರಡನೇ ಪ್ರಶ್ನೆ,
ಭಾರತೀಯ ಭೂಸೇನಾ ಮುಖ್ಯಸ್ಥರನ್ನ ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದರೆ.
ಸೊ ಈ ಎರಡೂ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇಂದಿನ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.